ಫೋಟೋ ಹಿಡಿಸ್ಕೊತೀನಿ, ಹಿಡಿಸ್ಕೊಳೆ.
Hi, welcome to Anju Santhu YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಇವತ್ತು ಸೋಮವಾರ ಆಗಿರೋದ್ರಿಂದ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಇವತ್ತು ಸ್ವಲ್ಪ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ಅದಕ್ಕೆ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು, ಬೆಳಗ್ಗೆ ಮನೆ ಕೆಲಸ ಮುಗಿಸಿ, ಪೂಜೆ ಮುಗಿಸಿ, ಇವಾಗ ನಾನು ರೆಡಿ ಆಗೋಣ ಅಂತ ಹೊರಟಿದ್ದೀನಿ. ನಮ್ಮ ಅಕ್ಕ ಸ್ಯಾರಿ ಉಟ್ಕೊಳ್ಳೋಣ ಅಂತ ಹೇಳಿದ್ಲು. ಸೊ ಅದಕ್ಕೆ ನಾನು ಸ್ಯಾರಿ ಹಾಕ್ಕೊಂಡು ರೆಡಿ ಆಗ್ತಾಯಿದ್ದೀನಿ. ಸೊ ನಾನು ಮೇಕಪ್ ಮಾಡ್ಕೊಳ್ಳೋದು ಅಂತ ಅಂದರೆ ನಾನೇನು ಜಾಸ್ತಿ ಫೌಂಡೇಶನ್ ಅದು ಇದು ಎಲ್ಲ ಮೇಕಪ್ಸ್ ಎಲ್ಲ ಏನೂ ಮಾಡ್ಕೊಳ್ಳಲ್ಲ. ಜಸ್ಟ್ ನಾನು ಯೂಸ್ ಮಾಡೋ ಡೈಲಿ ವೇರ್ ಯೂಸ್ ಮಾಡೋ ಅಂಥ ಕ್ರೀಮ್ಗಳನ್ನೇ ನಾನು ಯೂಸ್ ಮಾಡೋದು. ಸೊ ಅದಕ್ಕೆ ಸ್ವಲ್ಪ ಕಾಂಪ್ಯಾಕ್ಟ್ ಹಾಕೋತೀನಿ ಅಷ್ಟೇ, ಆ್ಯಂಡ್ ಕಾಜಲ್ ಹಾಕೋತೀನಿ. ಅದು ಬಿಟ್ಟರೆ ಬೇರೆ ಏನು ನಾನು ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಏನೂ ಮಾಡ್ಕೊಳ್ಳೋದಿಲ್ಲ. ನಾನು ಫೌಂಡೇಶನ್ನ ಸುಮಾರು ಜನ ಮೇಕಪ್ ಅಂತ ಅಂದರೆ ತುಂಬ ಎಲ್ಲ ಹಚ್ಕೊತಾರೆ. ಸೊ ನನಗೆ ಅಡ್ಜಸ್ಟ್ ಆಗೋಲ್ಲ. ಕೆಲವು ದೊಡ್ಡ ದೊಡ್ಡ ಫಂಕ್ಷನ್ಗಳಿಗೆಲ್ಲ ಮೇಕಪ್ ಮಾಡ್ಕೋತೀವಿ, ಆ ಥರ ಏನು ಫುಲ್ ಮೇಕಪ್ಪೇ ಮಾಡ್ಕೊಳ್ಳಲ್ಲ ಅಂತ ಏನಿಲ್ಲ. ಸೊ ಈ ಥರ ದೇವಸ್ಥಾನಕ್ಕೆಲ್ಲ ಹೋಗುವಾಗೆಲ್ಲ ಸ್ವಲ್ಪ ಸಿಂಪಲ್ಲಾಗೇ ಮಾಡ್ಕೊತೀವಿ. ಯಾಕಂತಂದರೆ ಹೋಗ್ತಾ ಇರೋದು ದೇವಸ್ಥಾನಕ್ಕೆ, ಮದುವೆ ರಿಸೆಪ್ಷನ್ ಅಲ್ಲ ಅಂತ ಹೇಳ್ಬಿಟ್ಟು. ನಮ್ಮ ಅಕ್ಕನೂ ರೆಡಿಯಾಗಿ ಬಂದಳು ಹೊರಡೋಕ್ಕೆ. ನಾನು ರೆಡಿ ಆಗ್ತಾಯಿದ್ದೆ. ಪೂಜೆ ಎಲ್ಲ ಮಾಡಿ ಸ್ವಲ್ಪ ನಂದು ಟೈಮ್ ಆಗಿಬಿಡ್ತು. ಸೊ ಅದಕ್ಕೆ ಏನು ಮಾಡೋಕ್ಕಾಗಲ್ಲ, ಟೈಮ್ ಆಗಿದೆ. ನಾವು ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಹೊರಡಬೇಕಿತ್ತಲ್ಲ, ಅದಕ್ಕಾಗಿ ಎಲ್ಲ ಕೆಲಸ ಮುಗಿಸಿ ನಾನು ರೆಡಿಯಾಗೋ ಸ್ವಲ್ಪ ಸ್ವಲ್ಪ ಟೈಮ್ ಆಗೋಯ್ತು. ನಾವು ಹೊರಡೋಷ್ಟೊತ್ತಿಗೆ 11 o'clock ಆಗಿಬಿಡ್ತು. ಸರಿ, ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾಯಿದ್ದೀನಿ. ಆ್ಯಂಡ್ ಜಾಸ್ತಿ ನಿಮಗೆ ಯಾವಾಗಲೇ ಹೇಳ್ದಂಗೆ ಜಾಸ್ತಿ ಏನು ಮೇಕಪ್ ಆಗೋಲ್ಲ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು ಹಿಂದೆಗಡೆ ಏನು ಹಂಗೆ ಮಡ್ಕೊಂಡಿದ್ದಾರೆ ಅಂತ. ಸೊ ಯಾರು ಏನೂ ಬೇಜಾರು ಮಾಡ್ಕೋಬೇಡಿ, ನಮಗೆ ಸಜ್ಜಗಳು ಜಾಸ್ತಿ ಕೊಟ್ಟಿಲ್ಲ. ಸೊ ಅದಕ್ಕೆ ನಾನು ಯಾವುದೇ ಅದ್ರ ಮೇಲೆ ಜಾಗ ಇರುತ್ತೆ ಅದ್ರ ಮೇಲೆಲ್ಲ ಸಾಮಾನು ತುಂಬಿಟ್ಬಿಟ್ಟಿದ್ದೀನಿ. ಸೊ ನಮಗೆ ಕಬೋರ್ಡ್ ಏನೂ ಕೊಟ್ಟಿಲ್ಲ, ಅದಕ್ಕಾಗಿ ಹಂಗೆ ಇಟ್ಟಿದ್ದೀನಿ. ಯಾರು ಏನು ಅಂದ್ಕೊಂಬೇಡಿ. ಬಳೆ ಹಾಕ್ಕೊಂಡು ಫುಲ್ಲು ರೆಡಿ ಆದೆ ಅಷ್ಟೇ. ಹೇರ್ ಸ್ಟೈಲು ಫ್ರೀ ಹೇರ್ ಬಿಟ್ಟಿದ್ದೀನಿ ಸ್ವಲ್ಪ, ಅನ್ನ ತ್ಯಾವಾಯಿತು ಅಂತ ಹೇಳ್ಬಿಟ್ಟು ಸ್ವಲ್ಪ ಹಂಗೆ ಕ್ಲಿಪ್ ಹಾಕ್ಕೊಂಡು ಹೊರಡ್ತೀವಿ ಅಷ್ಟೇನೆ. ಜಾಸ್ತಿ ಏನು ನಾನು ಕೂದಲೆಲ್ಲ ಬಿಟ್ಕೊಂಡೆಲ್ಲ ಅಷ್ಟು ಹೋಗಲ್ಲ ದೇವಸ್ಥಾನಗಳಿಗೆ. ಆಲ್ಮೋಸ್ಟು ದೇವಸ್ಥಾನ ಕೂದಲು ಬಿಟ್ಕೊಂಡು ಹೋಗಬಾರ್ದು, ಅದಕ್ಕಾಗಿ ನಾನು ಸ್ವಲ್ಪ ಹಂಗೆ ಕ್ಲಿಪ್ ಹಾಕ್ಕೊಂಡು ಹೊರಡ್ತೀನಿ. ಹೋಗೋ ಗಂಟ ಸ್ವಲ್ಪ ಡ್ರೈ ಆಗಲಿ ಅಂತ ಹೇಳ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ. ನೋಡಿ, ಇವಾಗ ನಾನು ಫುಲ್ ರೆಡಿ ಆಯಿತು. ಸ್ಯಾರಿ ಹೇಗೆ ಕಾಣಿಸ್ತಿತ್ತು ಅಂತ ಸೊ ಯಾರಿಗಾರು ಇಷ್ಟ ಆದರೆ ಕಮೆಂಟ್ ಮಾಡಿ. ಆ್ಯಂಡ್ ನಾನು ಜಾಸ್ತಿ ಸ್ಯಾರಿ ಉಟ್ಕೊಳ್ಳಲ್ಲ, ಎಲ್ಲ ಕಡೆಗೂ ನಾನು ಡ್ರೆಸ್ಸೇ ಯೂಸ್ ಮಾಡೋದು. ಅಂಥದ್ರಲ್ಲಿ ದೇವಸ್ಥಾನ ಅಲ್ವಾ, ನಮ್ಮ ಅಕ್ಕ ಬೈತಾಯಿದ್ಲು ಸೀರೆ ಉಟ್ಕೊ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ನಾನು ಸೀರೆ ಉಟ್ಕೊಳ್ಳೋಣ ಅಂತ ಕಾಟನ್ ಸೀರೆ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ನಾನು ಹೊರಡ್ತಾ ಇದ್ದೀನಿ ನಮ್ಮ ಮನೆಯಿಂದ. ನಮ್ಮ ಅಪ್ಪ ಅಮ್ಮನೂ ಬಂದಿದ್ದಾರೆ. ಸೊ ನಾವು 5 ಜನನೂ ಹೊರಡ್ತೀವಿ. ನಾನು, ನಮ್ಮ ಅಕ್ಕ, ನಮ್ಮ ಭಾವ, 5 ಜನನೂ ಹೊರಡ್ತೀವಿ.
ನಾವು ಇವಾಗ ಹೊರಟಿದ್ದೀವಿ. ಆ್ಯಂಡ್ ಇನ್ನೇನು ನಾವು ಮಧ್ಯೆ ಎಲ್ಲೂ ಸ್ಟಾಪ್ ಮಾಡೋಕ್ಕೆ ಹೋಗಿಲ್ಲ, ಡೈರೆಕ್ಟು ನಾವು ನಂಜನಗೂಡಿಗೆ ಹೊರಟಿದ್ದೀವಿ. ಸೊ ಯಾವ ದೇವಸ್ಥಾನ ಅಂದರೆ ನಂಜನಗೂಡು ದೇವಸ್ಥಾನ. ನಂಜನಗೂಡು ದೇವಸ್ಥಾನ ಸೋಮವಾರ ಇರೋದ್ರಿಂದ ಒಳ್ಳೇದಾಗೋದು. ಮೊನ್ನೆ ಏಕಾದಶಿ ಇರೋದ್ರಿಂದ ಸೊ ಇವತ್ತು ದೇವ್ರ ದರ್ಶನ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಅಂದರು. ಸೊ ನಮಗೆ ಗೊತ್ತಿರಲಿಲ್ಲ, ಆದರೂ ದರ್ಶನ ಮಾಡೋಣ ಅಂತ ಬಂದ್ವಿ. ನೀರು ಮಾತ್ರ ತುಂಬಾ ತುಂಬಿ ಹರಿತಾಯಿತ್ತು ನೀರು. ಸೊ ಕಾಲು ಕೈ ತೊಳ್ಕೊಂಡು ತಲೆ ಮೇಲೆ ನೀರು ಹಾಕೊಂಡು ಹೋಗೋಣ ಅಂತ ನದಿ ಹತ್ರ ಬಂದಿದ್ವಿ ನಾವು, ಸಾರಿ ಹೊಳೆ ಹತ್ರ. ನಮ್ಮಮ್ಮ ಪೂಜೆ ಸಾಮಾನು ತೊಗೊಂಡ್ರು ಪೂಜೆ ಮಾಡ್ಸೋಕ್ಕೆ. ಆ್ಯಕ್ಚುಲಿ ಅಲ್ಲಿ ಏನಪ್ಪ ಅಂತಂದರೆ ಪೂಜೆನ ಮಾಡಿಕೊಡೋದಿಲ್ಲ, ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ದುಡ್ಡು, ಒಂದು ಕಾಯಿ ಒಡೆಯೋಕ್ಕಾಗಲಿ ದುಡ್ಡು, ಒಂದು ಹೂವು ಬಿಸಾಕೋಕ್ಕೆ ದುಡ್ಡು, ಎಲ್ಲದಕ್ಕೂ ದುಡ್ಡಿರೋದ್ರಿಂದ ನಾವು ಪೂಜೆ ಮಾಡ್ಸೋಕ್ಕೆ ಹೋಗಲಿಲ್ಲ. ನಮ್ಮ ಅಪ್ಪ ಅಮ್ಮ ಬಂದಿದ್ದೀವಲ್ಲ ಇವತ್ತು ಸೋಮವಾರ ಇತ್ತಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಬಾಗ್ಲ ಹತ್ರನೇ ಪೂಜೆ ಮಾಡಿಕೊಂಡ್ರು. ಸೊ ಅಲ್ಲಿ ಗಿರಿಜಾ ಕಲ್ಯಾಣೋತ್ಸವ ಇರೋದ್ರಿಂದ ರಶ್ ಅಂತ ಅಂದ್ಕೊಂಡ್ವಿ. ಸೊ ರಶ್ ಏನಿರಲಿಲ್ಲ. ನಾವೆಲ್ಲ ಧೂಪ ಹಾಕ್ಬಿಟ್ಟು ದೇವಸ್ಥಾನ ಅಲ್ಲೇ ಪೂಜೆ ಮಾಡಿಕೊಂಡು ಧೂಪ ಹಾಕ್ಬಿಟ್ಟು ದೇವಸ್ಥಾನದೊಳಗೆ ಹೋಗ್ತಾಯಿದ್ದೀವಿ. ಸೊ ನೋಡ್ತಿರ್ಬೋದು ಅಲ್ಲೆಲ್ಲ ರಶ್ ಇರುತ್ತೆ, ಅಲ್ಲಿಂದನೇ ಕ್ಯೂ ಇರುತ್ತೆ. ಸೊ ನಾವು ಹೋಗಿರೋದು ಟೈಮ್ ಆಗಿರೋದ್ರಿಂದ ಮಧ್ಯಾಹ್ನ ಆಲ್ಮೋಸ್ಟ್ 12 ಓ ಕ್ಲಾಕ್ ಆಗಿರೋದ್ರಿಂದ ಅಷ್ಟೊಂದು ಏನು ರಶ್ ಇರಲಿಲ್ಲ. ದರ್ಶನ ಮುಗಿಸ್ಕೊಂಡು ಬಂದ್ವಿ. ಸೊ ಗಿರಿಜಾ ಕಲ್ಯಾಣೋತ್ಸವ ಇರೋದ್ರಿಂದ ಸ್ವಲ್ಪ ಕಾರ್ಯಕ್ರಮ ಏನೋ ಇಟ್ಕೊಂಡಿದ್ರು, ಸಂಗೀತ ಕಾರ್ಯಕ್ರಮ, ಅದು ನಡೀತಾ ಇತ್ತು. ಆ್ಯಂಡ್ ನಾವು ದೇವಸ್ಥಾನ ಎಲ್ಲ ಫುಲ್ಲು ಸುತ್ಕೊಂಡು ಬಂದ್ವಿ. ಈಚೆಗಡೆ ಗೋಪುರ ಹತ್ರ ಬಂದು ಕೂತ್ಕೊಂಡಿದ್ವಿ. ಸ್ವಲ್ಪ ಕೂತ್ಕೊಂಡು ದೇವಸ್ಥಾನದ ಹೋದ್ಮೇಲೆ ಸ್ವಲ್ಪ ಹೊತ್ತು ಕೂತಿದ್ದು ಬರಬೇಕಂತೆ. ಆ್ಯಂಡ್ ಕೂತಿದ್ದು ಬಂದ್ವಿ. ಆಮೇಲೆ ಊಟದ ಹತ್ರ ಹೋಗೋಣ ಅಂತ ಅಂದ್ಕೊಂಡ್ವಿ. ತುಂಬ ರಶ್ ಇತ್ತು. ಮಕ್ಕಳು ಇನ್ನು ಸ್ಕೂಲಿಂದ ಬಂದುಬಿಡ್ತಾರೆ ಅಂತ ಹೇಳ್ಬಿಟ್ಟು ಊಟ ತಿನ್ನಲಿಲ್ಲ, ಪ್ರಸಾದನ. ಅದೊಂದು ಸ್ವಲ್ಪ ಬೇಜಾರಿದೆ, ಬಂದುಬಿಟ್ವಿ ವಾಪಸ್ಸು. ಆ್ಯಂಡ್ ನಾವು ಅಲ್ಲಿ ಇನ್ನೊಂದು ಪರಶುರಾಮನ ದೇವಸ್ಥಾನ ಅಂತಿದೆ, ನಂಜನಗೂಡಿಗೆ ಹೋದ್ಮೇಲೆ ಪರಶುರಾಮನ ದರ್ಶನ ಮಾಡ್ಕೊಂಡು ಬರಬೇಕಂತೆ. ನಾನು ಹಳೆ ವೀಡಿಯೋದಲ್ಲೇ ಹೇಳಿದ್ದೆ, ಇಲ್ಲಿಗೆ ಹೋಗಿ ಪೂಜೆ ಮಾಡ್ಕೊಂಡು ಬಂದರೆ ಅಲ್ಲಿ ನಂಜನಗೂಡಿಗೆ ಹೋಗಿರೋರು ಪರಶುರಾಮನ ದೇವಸ್ಥಾನಕ್ಕೆ ಹೋಗಲೇಬೇಕಂತೆ. ಸೊ ಹಂಗಾಗಿ ಅಲ್ಲಿ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡು ಬಂದ್ವಿ. ಇನ್ನೇನು ಅಲ್ಲಿಂದ ಹೊರಟ್ವಿ ನಾವು, ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಅಲ್ಲೆಲ್ಲ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ, ಅಲ್ಲೆಲ್ಲ ವೀಡಿಯೋ ಮಾಡೋಕ್ಕೂ ಬಿಡೋದಿಲ್ಲ. ಸೊ ಹಾಲ್ಕವ ನಿಮ್ಗೆ ಯಾರ್ಯಾರಿಗೆ ಗೊತ್ತಿರುತ್ತೆ ಹಾಲ್ಕೋವ ಹಳೆ ಕಾಲದ ತಿಂಡಿ, ಸೊ ಕಮೆಂಟ್ ಮಾಡಿ. ನಾವು ಅಂಗಡಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ, ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.